ಗ್ರಾಮದ ಮಹಿಳೆಯರಿಂದ ಮಹಾದಾಸೋಹಕ್ಕೆ ಜಿಲೇಬಿ ತಯಾರಿಕೆ. ಕುಕನೂರು ಜಿಲ್ಲೆಯ ಕುಕನೂರು ತಾಲೂಕಿನ ಮಸಬಾ ಹಂಚಿನಾಳ ಗ್ರಾಮದ ಮಹಿಳಾ ಸ್ನೇಹಿತರೆಲ್ಲ ಸೇರಿಕೊಂಡು ಕೊಪ್ಪಳ ನಗರದ ಸಂಸ್ಥಾನ ಶ್ರೀ ಗವಿಮಠದ ಜಾತ್ರೆಯು ಜನವರಿ 15ರಂದು ಜರುಗಿದ್ದು, ಜಾತ್ರೆಯ ಪ್ರಯುಕ್ತ ನಡೆಯುವ ಮಹಾದಾಸೋಹ 15 ದಿನಗಳವರೆಗೆ ನಿರಂತರವಾಗಿ ಸಾಗುತ್ತದೆ. ಮಹಾದಾಸೋಹಕ್ಕೆ ಪ್ರತಿದಿನ ವಿವಿಧ ಗ್ರಾಮದ ಗ್ರಾಮಸ್ಥರು ವಿಧಿ ವಿಧವಾದ ಸಿಹಿ ತಿಂಡಿಗಳು, ರೊಟ್ಟಿ, ಸಾಂಬಾರ್ ಪದಾರ್ಥ ಕಟ್ಟಿಗೆ ಸಮರ್ಪಣೆ ಮಾಡುವುದು ಮುಂಚೆಯಿಂದಲೂ ನಡೆದು ಬಂದ ವಾಡಿಕೆಯಾಗಿದ್ದು, ಅದರಂತೆ ಮಸಬಾ ಹಂಚಿನಾಳ ಗ್ರಾಮದ ಗೆಳತಿಯರೆಲ್ಲ ಸೇರಿಕೊಂಡು ಸುಮಾರು 60 ಕೆಜಿ ಹಿಟ್ಟು, 1.5 ಕ್ವಿಂಟಲ್ ಸಕ್ಕರೆ, 50 ಕೆಜಿ ಎಣ್ಣೆ ಬಳಸಿಕೊಂಡು ಜಿಲೇಬಿ ತಯಾರಿಸುವ ಕಾರ್ಯವನ್ನ ಮಂಗಳವಾರ ಗ್ರಾಮದಲ್ಲಿ ಉತ್ಸಾಹದಿಂದ ಜರುಗಿಸಲಾಯಿತು. ಸತತ 4 ವರ್ಷಗಳಿಂದ ಶ್ರೀಮಠದ ಜಾತ್ರೆಯ ಮಹಾದಾಸೋಹಕ್ಕೆ ಜಿಲೇಬಿ ತಯಾರಿಸಿ ನೀಡುತ್ತಾ ಬಂದಿದ್ದು, ವರ್ಷದಿಂದ ವರ್ಷಕ್ಕೆ ತಯಾರಿಕಾ ಪ್ರಮಾಣ ಹೆಚ್ಚಾಗುತ್ತಾ ಬಂದಿರುತ್ತದೆ. ಆ ಗವಿಸಿದ್ದೇಶ ಇನ್ನೂ ಹೆಚ್ಚಿನ ಶಕ್ತಿ ನೀಡಿದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಪದಾರ್ಥಗಳನ್ನು ತಯಾರಿಸಿ ಶ್ರೀಮಠಕ್ಕೆ ಅರ್ಪಿಸುವುದಾಗಿ ಮಹಿಳೆಯರು ತಿಳಿಸಿದರು. ಜಿಲೇಬಿ ತಯಾರಿಕೆಗೆ ಎಂದೇ ತಾಲೂಕಿನ ಮಂಗಳೂರು ಗ್ರಾಮದಿಂದ ವಿಶೇಷ ಬಾಣಸಿಗರನ್ನು ಕರೆಸಿದ್ದು, ಬುಧವಾರ ಶ್ರೀಮಠಕ್ಕೆ ಜಿಲೇಬಿಯನ್ನ ಅರ್ಪಿಸುವುದಾಗಿ ತಿಳಿಸಿದರು. ಜಿಲೇಬಿ ತಯಾರಿಕಾ ಕಾರ್ಯದಲ್ಲಿ ಗ್ರಾಮದ ಮಹಿಳೆಯರಾದ ನಿಂಗಮ್ಮ, ಶರಣಮ್ಮ ರಾಜೂರ, ಶಿವಲೀಲಾ ಅಂಗಡಿ, ಶಾಂತಮ್ಮ ಮುಧೋಳ, ಸುಧಾ ಅಂಗಡಿ, ಲಕ್ಷ್ಮಮ್ಮ ಬನ್ನಿಕೊಪ್ಪ, ಹನುಮವ್ವ, ಹನಿತಾ ಬಿನ್ನಾಳ, ಕಾವೇರಿ ಹಿರೇಮಠ, ಮಂಜಮ್ಮ ಭಜಂತ್ರಿ, ಗಂಗವ್ವ ದೇವರಮನಿ, ನಿರ್ಮಲಾ ಭಜಂತ್ರಿ, ನಿರ್ಮಲಾ ಭಜಂತ್ರಿ, ಹುಲಿಗೆಮ್ಮ ದೇವರಮನಿ, ಲಕ್ಷ್ಮವ್ವ ದೇವರಮನಿ ಇನ್ನು ಮುಂತಾದವರು ಪಾಲ್ಗೊಂಡಿದ್ದರು.
ಹಂಚಿನಾಳ ಗ್ರಾಮದಿಂದ ಮಹಿಳೆಯರು ಕೂಡಿ ಗವಿಸಿದ್ದೇಶ್ವರ ಜಾತ್ರೆ ಸಲುವಾಗಿ ನಾವು ಒಂದು ವರ್ಷ ತಪ್ಪದಂತಾಗ 4 ವರ್ಷ ಆತು ಮಾಡಕ್ಕೆ.
ಸಲುವಾಗಿ 4 ವರ್ಷ ಆತ್ ಮಾಡಕ್ಕ
ನಾವು ಪ್ರತಿ ವರ್ಷನೂ ಮಾಡಿಕೊಡ್ತೇವೆ ಅಂತಂದು ಅನ್ಕೊಂಡೀವಿ. ಆತ ಕೊಡತ ನಾವು ಮಾಡ.
ಅನ್ಕಂಡು ನಾವು ಮಾಡ ಆತ ಆಶೀರ್ವಾದ ಮಾಡ್ಬೇಕು.
ಮುಂದೆ ಹೆಚ್ಚಿಗೆ ಶಕ್ತಿ ಕೊಡಲಿ.
ಇದಕ್ಕೂ ಮತ್ತಿನ್ನ ಮುಂದೆ ಹೆಚ್ಚಿಂದ ಅವಕಾಶ ಕೊಡ್ಲಿ ಆತ, ಅದು ನಮ್ಗೆ ಶಕ್ತಿ ಕೊಡ್ಲಿ ದುಡಿಯಾಕ ದುಡಿಯಾಕ ಅಷ್ಟು ಮಾಡ್ತೀವಿ.
ನಮ್ಗೆ ಆಶೀರ್ವಾದ ಮಾಡ್ಲಿ, ನಮಗೆ ಶಕ್ತಿ ಕೊಡ್ಲಿ ಅಂತ ನಮ್ಗೆ ಎಷ್ಟು ಮಾಡಕ್ಕೆ ಅನಿಸ್ತೈತಿ ಆತ ಕೊಟ್ಟಷ್ಟು ಆತಗೆ ಮಾಡ್ತಾರೆ.
ವರ್ಷಕ್ಕಿನ ವರ್ಷ ಜಾಸ್ತಿ ಮಾಡಾಕತ್ತೀವಿ.
ಹೋದ ವರ್ಷ 1 ಕ್ವಿಂಟಲ್ ಐತಿ, ಈ ವರ್ಷ 1.5 ಕ್ವಿಂಟಲ್, 2.5 ಕ್ವಿಂಟಲ್ ಅಂತ ಹೇಳ್ರಿ.
ಹೋದ ವರ್ಷ 1 ಕ್ವಿಂಟಲ್ ಮಾಡಿದ್ವಿ, ಈ ವರ್ಷ 1.5 ಕ್ವಿಂಟಲ್ ಮಾಡಿದ್ವಿ, 2.5 ಕ್ವಿಂಟಲ್ ಮಾಡಿದ್ವಿ.
2.5 ಕ್ವಿಂಟಲ್ ಜಾಸ್ತಿ
ಈ ವರ್ಷ 2.5 ಕ್ವಿಂಟಲ್ ಮಾಡಿದ್ವಿ.
ಮುಂದಕ್ಕೆ 3 ಆಗುತ್ತೆ, ಹೇಳಕ್ ಬರಲ್ಲ ಅಂತ ಹೇಳಿ. ದೇವ್ರ ಶಕ್ತಿ ಕೊಡಲಿ.
ಮುಂದಕ್ಕೆ ಮೂರನ್ನ ಆಗ್ಬೋದು, ಐದನ್ನ ಆಗ್ಬೋದು.
ಐದನ್ನ
ಅವ್ರ ಆಶೀರ್ವಾದ ಅಂತ ಹೇಳ್ರಿ.
ಆತ ಏನು ಆಶೀರ್ವಾದ ಮಾಡ್ತಾನ, ಆತ ಏನು ಆಶೀರ್ವಾದ ಮಾಡ್ತಾನ ಅದನ್ನ ಕೊಡಕ್ಕೆ ನಾವು ರೆಡಿ.
ಅಜ್ಜನ ಆಶೀರ್ವಾದ. ರೆಡಿ.
ಗ್ರಾಮದ ಎಲ್ಲ ಮಹಿಳೆಯರು ಸೇರಿ ಮಾಡಕತ್ತಿರಮ್ಮ.
ಇಲ್ಲ ಇಲ್ಲ, 12 ಜನ 12 ಜನ.
10-12 ಜನ ಸೇರಿ 10-12 ಜನ ಸೇರಿ ಮಾಡಕ್.
ಮತ್ತು.